ದಾಸವಾಳ ಸಾಧಾರಣವಾಗಿ ಎಲ್ಲರ ಮನೆಯ ಸದಸ್ಯ. ಮನೆಯಲ್ಲಿ ಬೇರೆ ಯಾವ ಗಿಡ ಇಲ್ಲದಿದ್ದರೂ ದಾಸವಾಳ ಮಾತ್ರ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದಕ್ಕೆ ಕಾರಣ ದಾಸವಾಳ ಗಿಡದಲ್ಲಿ ಇರುವ ಹಲವಾರು ಗುಣಗಳು. ದಾಸವಾಳ ಅಲಂಕಾರವನ್ನು ಹೆಚ್ಚಿಸುವಂತಹ ಒಂದು ಸಸ್ಯ. ತಾನು ಇರುವ ಜಾಗವನ್ನ ಸುಂದರಗೊಳಿಸುವಂತಹ ಗುಣ ಇದರಲ್ಲಿದೆ. ಇದರ ಬಣ್ಣಗಳು ಅಷ್ಟೇ ತುಂಬಾ ಸುಂದರವಾದ ಅನೇಕ ಬಣ್ಣಗಳನ್ನ ಇದು ಹೊಂದಿದೆ. ಜೊತೆಗೆ ಹೂವಿನ ಗಾತ್ರವು ಅತಿ ಆಕರ್ಷಕ. ಇದರ ಇನ್ನೊಂದು ವಿಶೇಷವಾದ ಗುಣ ಅಂದರೆ ಇದರಲ್ಲಿ ಔಷಧ ಗುಣಗಳು ಇರುವುದು. ಇದೆಲ್ಲದರ ಜೊತೆಗೆ ದಾಸವಾಳ ಗಿಡವನ್ನ ಬೆಳೆಸುವುದು ಅತಿ ಸುಲಭ. ಹಾಗಾಗಿ ಇದು ಸಾಧಾರಣವಾಗಿ ಎಲ್ಲರ ಮನೆಯನ್ನು ಸೇರಿರುತ್ತದೆ. ಇನ್ನು ಸಸ್ಯಶಾಸ್ತ್ರದ ದೃಷ್ಟಿಕೋನದಿಂದ ನೋಡುವುದಾದರೆ ದಾಸವಾಳವನ್ನ ಹೈಬಿಸ್ಕಸ್ ರೋಸಾ ಸೈನೆನ್ಸಿಸ್ ಅಂತ ಕರೀತಾರೆ. ಇದು ಮಾಲ್ವೇಸಿ ಅನ್ನೋ ಕುಟುಂಬಕ್ಕೆ ಸೇರ್ಪಡೆಯಾಗಿದೆ. Rose mallow, hardy hibiscus, tropical hibiscus ಎನ್ನುವ ಸಾಮಾನ್ಯ ಹೆಸರುಗಳು ಕೂಡ ಈ ದಾಸವಾಳ ಗಿಡಕ್ಕೆ ಇದೆ. ಇನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡೋದಾದರೆ ಈ ಹೈಬಿಸ್ಕಸ್ ಒಂದು ಟಿಪಿಕಲ್ ಫ್ಲವರ್ ಅಂತ ನಾವು ಕರಿತೀವಿ. ಅಂದ್ರೆ ಒಂದು ಹೂವನ್ನ ನಾವು ಹೂವಿನ ರಚನೆಯನ್ನ ನಾವು ಅಧ್ಯಯನ ಮಾಡ್ಬೇಕಂತಂದ್ರೆ ಈ ಹಿಬಿಸ್ಕಸ್ ಅನ್ನ ಆ, ಉದಾಹರಣೆಯಾಗಿ ತಗೋತೀವಿ. ಇದಕ್ಕೆ ಕಾರಣ ಅಂತಂದ್ರೆ ಒಂದು ಪರಿಪೂರ್ಣವಾದ ಹೂವು ಅಂತ ನಾವು ಕರಿಬೇಕಂತಂದ್ರೆ ಯಾವ್ಯಾವ ಭಾಗಗಳಿರ್ಬೇಕು ಆ ಎಲ್ಲಾ ಭಾಗಗಳನ್ನು ಈ ದಾಸವಾಳ ಹೊಂದಿರೋದ್ರಿಂದ ಇದು ನಾವು ಇದನ್ನ ನಾವು ಟಿಪಿಕಲ್ ಫ್ಲವರ್ ಅಂತ ಕರೆದು ಇದನ್ನ ಅಧ್ಯಯನ ಮಾಡ್ತೀವಿ. ಈ ಹೂವಿನ ಪರಿಪೂರ್ಣ ಪರಿಚಯವನ್ನ ಮುಂಬರುವ ವಿಡಿಯೋಗಳಲ್ಲಿ ಮಾಡಿಕೊಳ್ಳೋಣ. ಅದರ ಭಾಗಗಳು ಯಾವುವು, ಏನಂತ ಕರೀತಾರೆ ಅಂತ ಮುಂದಿನ ವಿಡಿಯೋದಲ್ಲಿ ಕಲ್ತ್ಕೊಳ್ಳೋಣ. ಇದನ್ನ ಬೆಳೆಸುವ ಬಗೆ ಹೇಗೆ ಅಂತಂದ್ರೆ ಒಂದು ತುಂಡು ಕಾಂಡ ಇದ್ದರೂ ಸಾಕು, ಇದನ್ನು ಆರಾಮಾಗಿ ನಮ್ಮ ಮನೆಗಳಲ್ಲಿ ಬೆಳೆಸಬಹುದು. ಅದಷ್ಟೇ ಅಲ್ಲದೆ ಹಲವಾರು ಔಷಧ ಗುಣಗಳನ್ನು ಈ ಸಸ್ಯ ಹೊಂದಿದೆ. ಎಲೆ ಮತ್ತು ಹೂವಿನಿಂದ ಹಲವಾರು ರೋಗಗಳನ್ನ ನಿವಾರಣೆ ಮಾಡಿಕೊಳ್ಬಹುದು. ಡಯಾಬಿಟಿಸ್, ಪೈಲ್ಸ್, ಬ್ಲಡ್ ಪ್ರೆಷರ್, ಉರಿತ ಹೀಗೆ ಹಲವಾರು ರೋಗಗಳನ್ನ ನಿವಾರಣೆ ಮಾಡುವಂತಹ ಔಷಧ ಗುಣ ಈ ಸಸ್ಯದಲ್ಲಿ ಇದೆ. ಜೊತೆಗೆ ಕೂದಲ ಉದುರುವಿಕೆಯನ್ನು ಕಡಿಮೆ ಮಾಡುವಂತಹ ಔಷಧ ಗುಣ ಈ ಸಸ್ಯದಲ್ಲಿ ವಿಶೇಷವಾಗಿ ಇದೆ. ಹಾಗಾಗಿ ಇದರ ಎಲೆ ಹಾಗೂ ಹೂವಿನ ಪಕಳಿಯನ್ನ ಬಳಸಿ ಶಾಂಪೂಗಳನ್ನ ಅಥವಾ ಕಂಡೀಷನರ್ಗಳನ್ನ ತಯಾರಿಸಿ ಬಳಸೋದು ಉಂಟು. ಹಾಗಾಗಿ ಅನೇಕ ಪ್ರಯೋಜನ ಇರುವಂತಹ ಈ ಸಸ್ಯ ಮನೆಯಲ್ಲಿ ಒಂದಾದ್ರೂ ಇರ್ಲೇಬೇಕಲ್ವಾ? ಇದರ ಇನ್ನಿತರ ವಿಶೇಷತೆಗಳನ್ನ ಮುಂದಿನ ವಿಡಿಯೋಲಿ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.